ಅಲ್ಲಿ ಇಬ್ಬರು ನಿಮಗೆ ಲೆಟರಲ್ಲಿ ಕೊಟ್ಟಿದ್ದೀನಿ, ಒಬ್ಬರು ಜಗದೀಶ್ ಅಂತ, ಇನ್ನೊಬ್ಬರು ವಾದಿರಾಜ್ ಭಟ್ ಅಂತೇಳಿ. ಅಲ್ಲಿ ಅನಿವಾಸಿ ಭಾರತೀಯರು, ಅಲ್ಲಿ ಬಹಳ ಒಂದು ತಮ್ಮ ಹುದ್ದೆಯಲ್ಲಿ ಮುಂದೆ ಹೋಗಿ ಕಡೆಗೆ ನಮ್ಮ ನಾಡಿಗೆ ಏನಾದರೂ ಕೊಡಬೇಕು ಅಂಥೇಳಿ ಯೋಚನೆ ಮಾಡುವಾಗ ಅವರವರು ಕಲಿತಂಥ ಶಾಲೆಗಳನ್ನು ಉದ್ಧಾರ ಮಾಡುವ ಒಂದು ಈ ಪರಿಕಲ್ಪನೆಯಲ್ಲಿ ಒಂದು ಶಾಲೆ ಒಂದೊಂದಾಗಿ ಒಂದು ಶಾಲೆ ಅಂತೇಳಿ ಒನ್ ಸ್ಕೂಲ್ ಅಟ್ ಎ ಟೈಮ್, ಒಸ್ಯಾಟ್ ಅಂದರೆ ಒನ್ ಸ್ಕೂಲ್ ಅಟ್ ಎ ಟೈಮ್ ಅಂತ ಅಮೇರಿಕಾದಲ್ಲಿ 2003ರಲ್ಲಿ ಶುರುವಾಯಿತು. ಆ ನಂತರ 2011ರಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಒಂದು ಅದರ ಒಂದು ಅಂಗಸಂಸ್ಥೆಯಾಗಿ ಒಂದು NGO ಆಗಿ ಪರಿವರ್ತನೆ ಮಾಡಿ ಅದನ್ನು ರಿಜಿಸ್ಟರ್ ಮಾಡಿ ಈಗ ಸಾಧಾರಣ ಒಂದು 11-14 ವರ್ಷಗಳಿಂದ ಒನ್ ಸ್ಕೂಲ್ ಅಟ್ ಎ ಟೈಮ್ ಇದ್ದಿದ್ದು ಈಗ ಸಾಧಾರಣ 10 ಸ್ಕೂಲ್ ಅಟ್ ಎ ಟೈಮ್ ಆಗಿದೆ. ಅಂದರೆ ಸಾಧಾರಣ ಈಗ ಮಾಸ್ತಿಯಲ್ಲಿ ನಾವು ಇವತ್ತು ಸೇರುವ ಈ ಕಾರ್ಯಕ್ರಮ ಯಾವುದು ಅಂತ ಹೇಳಿದರೆ, 26ನೇ ತಾರೀಕು ಮಾಸ್ತಿಯಲ್ಲಿ ನಮ್ಮ 100ನೇ ಶಾಲೆ ನಿಮಗೆಲ್ಲ ಕೈಯಲ್ಲಿದೆ, ಅದರ ಇನ್ವಿಟೇಷನ್ ಇದೆ. ಎಲ್ಲರೂ 26ನೇ ತಾರೀಕು ಅಲ್ಲಿಗೆ ಬರಬೇಕು ಮಾಸ್ತಿಗೆ ಅಂಥೇಳಿ ಈ ಸಂದರ್ಭದಲ್ಲಿ ನಿಮಗೆಲ್ಲ ಆಹ್ವಾನವನ್ನು ಕೊಡುತ್ತಾ, ಈ ಸಮಾರಂಭಕ್ಕೆ ನಿಮ್ಮ ಬಂದಿರುವಾಗ ನಿಮ್ಮಲ್ಲಿ ಏನಾದರೂ ಕ್ವಶನ್ಸ್ ಇದ್ದರೆ ನಾವು ಅದನ್ನು ಪರಿಹರಿಸಲು ಉತ್ಸುಕರಾಗಿದ್ದೇವೆ.
ಮೇಲೆ ಎತ್ಕೊ ಹಂಗೆ.
ಯಾಕಂದರೆ ನಾನು ಕೊಟ್ಟಿರುವ ಇದರಲ್ಲಿ ಎಲ್ಲ ವಿಷಯಗಳಿದೆ. ಒಸ್ಯಾಟ್ ಅಂದ್ರೇನು, ಏನು ಮಾಡ್ತಾ ಇದ್ದೀವಿ, ಎಷ್ಟು ಸ್ಕೂಲ್ ಆಯಿತು, ಹೇಗೆ ಕಟ್ತಾ ಇದ್ದೀವಿ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಇದೆ. ಆದರೆ ನೀವು ಇನ್ನೂ ಓದಿರಲಿಕ್ಕೆ ಟೈಮ್ ಇಲ್ಲದೆ ಇರೋದ್ರಿಂದ ಈಗ ನಾನು ಸ್ವಲ್ಪ ಅದ್ರ ಬಗ್ಗೆ ಎರಡು ಮಾತಾಡ್ತೇನೆ. ಈಗ 100ನೇ ಶಾಲೆ ನಾಳಿದ್ದು 26ನೇ ತಾರೀಕು ಆದಮೇಲೆ ಇನ್ನೊಂದು 25 ಶಾಲೆಗಳಷ್ಟು ಅರ್ಧ ಮುಕ್ಕಾಲು ಕನ್ಸ್ಟ್ರಕ್ಷನ್ ಸ್ಟೇಜಲ್ಲಿದೆ. ಅಂದರೆ ಇದುವರೆಗೆ ಸಾಧಾರಣ 125 ಶಾಲೆ, ಅದರಲ್ಲಿ ಸುಮಾರು 80, 85, 90 ಶಾಲೆ ಕರ್ನಾಟಕದಲ್ಲೇ ಇದೆ. ಅದರಲ್ಲೂ ಕೋಲಾರದಲ್ಲಿ ಸಾಧಾರಣ 5 ಸ್ಕೂಲ್ ಕಂಪ್ಲೀಟ್ ಆಗಿದೆ. ಅದು ಮಾಲೂರು ಇರ್ಬೋದು,
ಚಿಕ್ಕಕುಂತೂರು,
ಕುಂತೂರು, ಆಮೇಲೆ DVG ಅವ್ರ ಸ್ಕೂಲು, ಅದು ಗೊತ್ತೇ ಇದೆ ನಿಮಗೆ, ಮುಳುಬಾಗಿಲು.
ಮುಳುಬಾಗಿಲು.
ಸೊ ಈ ಕೋಲಾರದಲ್ಲಿ ಒಂದು 5-6, ಕರ್ನಾಟಕದಲ್ಲಿ ಒಂದು 90, ಬೇರೆ ರಾಜ್ಯಗಳಲ್ಲಿ ಅಂದರೆ ಆಂಧ್ರ, ತಮಿಳುನಾಡು, ಉತ್ತರ ಪ್ರದೇಶ, ಬಿಹಾರ್, ಮಣಿಪುರ್, ಮೇಘಾಲಯ ಎಲ್ಲ ಕಡೆಯೂ ಒಂದು 25 ಆಗಿದೆ. ಆ ಲೆಕ್ಕದಲ್ಲಿ ಇದುವರೆಗೆ ಒಂದು 125 ಶಾಲೆಗಳಾಗಿದೆ. ಈ ಶಾಲೆಗಳಲ್ಲಿ ಏನಂತ ಹೇಳಿದ್ರೆ ನಾವು ಮೂಲಭೂತ ಸೌಕರ್ಯಗಳನ್ನು ಕೊಡುವುದು. ಅಂದರೆ ತುಂಬ ಹಳೆಯಾಗಿ ಬೀಳುವಂಥ ಪರಿಸ್ಥಿತಿಯಲ್ಲಿರುವ ಶಾಲೆಗಳನ್ನು ತಗೊಂಡು ಅದನ್ನು ಫೌಂಡೇಶನ್ನಿಂದ ಹೊಸದಾಗಿ ಮಿನಿಮಮ್ 4 ಕೊಠಡಿಗಳು, ಅಲ್ಲಿಂದ 6, 8, ಹಾಗೆ ನೀವು DVG ಸ್ಕೂಲಲ್ಲಿ ನೋಡಿರ್ಬೋದು, ಅಲ್ಲಿ 8, 10 ತರಗತಿಗಳಿದೆ. ಈಗ ಮಾಸ್ತಿಯಲ್ಲಿ 18 ತರಗತಿಗಳು, 2, 3 ಇದು ಟಾಯ್ಲೆಟ್ಸು, 2 ಕಿಚನ್ನು, ಹಾಗೆ ಮೂಲಭೂತ. ಇದೇನಂತ ಹೇಳಿದ್ರೆ ನಮ್ಮ ಗೌರ್ಮೆಂಟ್ ಅವರು ನಮಗೆ ಒಂದು ಇದು ಹೇಳಿದ್ದಾರೆ, ಒಂದು GPS ಅಂತ ಒಂದು ಡೆವಲಪ್ ಮಾಡಿ ಮಾದರಿಯಾಗಿ. ನಾವು ಆಮೇಲೆ ಅದಕ್ಕೆ ಒಪ್ಕೊಂಡು ಅದಕ್ಕೊಬ್ಬರು ದಾನಿ ಸಿಕ್ಕಿದ್ರು, ಟಕ್ಕರ್ ಅಂತ ಅವರ ಅಮೇರಿಕನ್ ದಾನಿ. ಒಬ್ಬರೇ 8 ಕೋಟಿ ಖರ್ಚು ಮಾಡಿ ಇದನ್ನು ಕಟ್ಟಿಸಿದ್ದಾರೆ. ಒಂದೇ ದಾನಿ 8, 8.5 ಕೋಟಿ. ಅದು ಅಲ್ಲದೆ ಅವರು ಇನ್ನೊಂದು ವರ್ಷ ಆಗುವವರೆಗೆ ಅದನ್ನು ಅವರು ಮೇಂಟೆನೆನ್ಸ್ ಮಾಡಲಿಕ್ಕೂ ಒಪ್ಕೊಂಡಿದ್ದಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಾವು ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಈ ರೀತಿಯ ದಾನಿಗಳನ್ನು ಎಳೆಯುವ ಒಂದು ಕಾರ್ಯಕ್ರಮ, ಹಾಗೆಯೇ ನಿಮ್ಮ ಏರಿಯಾಗಳಲ್ಲಿರುವ ಶಾಲೆಗಳು ಯಾವುದಾದ್ರೂ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅದನ್ನು ನಮ್ಗೆ ತಿಳಿಸ್ಬೋದು. ಆದರೆ ನಾವು ಶಾಲೆ ಸೆಲೆಕ್ಟ್ ಮಾಡೋದಕ್ಕೆ ತುಂಬ ಒಂದು ಕ್ರೈಟೀರಿಯಾ ಇದೆ. ಒಂದು ಏನಪ್ಪ ಅಂತ ಹೇಳಿದ್ರೆ, ಒಂದು ಮಿನಿಮಮ್ ಒಂದು 1ನೇ ತರಗತಿಯಿಂದ 8ನೇ ತರಗತಿವರೆಗೆ ಮಿನಿಮಮ್ ಒಂದು 200 ಜನ, 150, 200 ಜನ ಆದರೂ ಇರಬೇಕು. ಆಮೇಲೆ ಒಂದು 2-3 ವರ್ಷದಿಂದ ಜಾಸ್ತಿ ಜಾಸ್ತಿ ಆಗ್ತಾ ಇರಬೇಕು, ಕಮ್ಮಿ ಆಗಬಾರ್ದು. ಈಗ ಏನಾಗಿದೆ ಅಂದರೆ ಗೌರ್ಮೆಂಟ್ ಅವರು 30, 40 ಇದ್ದರೆ ಅದನ್ನು ಎನ್ಕರೇಜ್ ಮಾಡೋಲ್ಲ, ಯಾಕೆಂದರೆ ಮುಚ್ಚಿಬಿಡ್ತಾರೆ. 4, 5 ಬರುವಾಗ ಕ್ಲೋಸ್ ಮಾಡಿಬಿಟ್ಟು ಬೇರೆ ಯಾವುದೋ ಸ್ಕೂಲ್ ಕಳಿಸ್ತಾರೆ. ಆ ರೀತಿ ಆಗಬಾರ್ದು. ನಾವೊಂದು ಒಂದು ಶಾಲೆಗೆ 60 ಲಕ್ಷ 4 ಕೊಠಡಿ ಆದರೆ, ಅಂದರೆ ಸಾಧಾರಣ ಒಂದು ಕೊಠಡಿಗೆ 15 ಲಕ್ಷ ಖರ್ಚು ಮಾಡ್ತೀವಿ. ಯಾವುದೋ ಸ್ಕೂಲ್ನಲ್ಲಿ 6 ಕೊಠಡಿ, 10 ಕೊಠಡಿ ಬೇಕಂದರೆ ಅದ್ರ ಪ್ರಕಾರ 60, 80, 1 ಕೋಟಿವರೆಗೆ ಹೋಗ್ತದೆ. ಆದರೆ ಮಾಸ್ತಿ ಶಾಲೆಯಲ್ಲಿ ಒಂದು ಮಾಡೆಲ್ ಆಗಿ ಮಾಡಬೇಕು ಅಂತೇಳಿ ಈಗ ಆ ಪ್ರೋಗ್ರಾಮ್ ಕೈಕೊಂಡು ನಮ್ಮ ಸಮತ್ವ ಅಂತ ಒಂದು ಸಮ್ಮೇಳನದಲ್ಲಿ ಗೌರ್ಮೆಂಟ್ ಆಫ್ ಕರ್ನಾಟಕದ ಜೊತೆ ನಾವು ಒಂದು ಅಗ್ರಿಮೆಂಟ್ ಮಾಡಿಕೊಂಡು ಇಂಥದೇ ಒಂದು 5 ಶಾಲೆ ಮಾಡ್ತೀವಿ ಅಂತ ಒಪ್ಕೊಂಡಿದ್ದೀವಿ. ಅದೊಂದು 2, ಒಂದು ಕೋಲಾರದಲ್ಲೇ, ಒಂದು 2 ಕೋಲಾರ ಡಿಸ್ಟ್ರಿಕ್ಟಲ್ಲೇ ಬರ್ತದೆ
ಬಂಗಾರಪೇಟೆ ಮತ್ತು ಕಾಮಸಮುದ್ರ ಎರಡು.
ಅವೆರಡು, ಆಮೇಲೆ ಒಂದು ಮೈಸೂರಲ್ಲಿ, ಇನ್ನೊಂದು ಬೇರೆ ಕಡೆ. ಈ 5 ನಾವು ಮಾಡ್ತೀವಿ ಅಂತ ಒಪ್ಕೊಂಡಿದ್ದೀವಿ. ಅಂದರೆ ಸಾಧಾರಣ ಅದು ಸಹಿತ 6ರಿಂದ 8 ಕೋಟಿವರೆಗೆ ಆಗ್ಬೋದು ಒಂದೊಂದು ಪ್ರಾಜೆಕ್ಟ್. ಈಗ ಕರ್ನಾಟಕದಲ್ಲಿ ಗೌರ್ಮೆಂಟ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಎಲ್ಲ ಕಡೆನೂ ಒಂದು ಡಿಸ್ಟ್ರಿಕ್ಟಲ್ಲಿ ಒಂದು GPS, ಒಂದು ತಾಲೂಕಲ್ಲಿ GPS ಅಂತೇಳಿ 3800 ಏನೋ ನನ್ಗೆ ಸರಿಯಾಗಿ ಗೊತ್ತಿಲ್ಲ, 3800 GPS ಅಲ್ಲ, ಸಾರಿ KPS Karnataka public school ಮಾಡಬೇಕು ಅಂತೇಳಿ ಹೊರಟಿದ್ದಾರೆ.
KPS.
ಎಷ್ಟು ದಿವಸ ಆಗ್ತದೋ ಅದಂತೂ ಗೊತ್ತಿಲ್ಲ. ಬಟ್ ನಾವೀಗ ಮೊದಲನೇದಾಗಿ ಇದು ಮಾಡಿ ತೋರಿಸ್ತೀವಿ. ಅದು ಮಾಡಲ್ ಆಗಿರುತ್ತೆ, ಎಲ್ಲ ಸ್ಕೂಲ್ಗಳಿಗೂ ಮಾಸ್ತಿ ಸ್ಕೂಲ್ ಮಾಡಲಾಗಿರುತ್ತೆ. ಅದನ್ನು ನಾವು ಒಂದು 2-3 ವರ್ಷ ಮೇಂಟೈನು ಮಾಡ್ತೀವಿ. ಅಂದರೆ ಅದಕ್ಕೆ ಬೇಕಾದ ಕ್ಲೀನಿಂಗು ಅಥವಾ ಟಾಯ್ಲೆಟಿಗೆ ಬೇಕಾದ ಸಾಮಾನುಗಳು ಎಲ್ಲ ಕೊಟ್ಟು ಈ building ಒಂದು ಸುಸ್ಥಿರವಾಗಿ ಇನ್ನು ಸಾಧಾರಣ 50 ವರ್ಷದವರೆಗೂ ಅದು ಏನೂ ಆಗಬಾರ್ದು, ಆ ರೀತಿ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
Incoming call from Nagaraj Nalasugaru LEGN identified by Truecaller.
ಇದಕ್ಕೆ ಸರಿಯಾಗಿ ಈಗ ಒಂದು ವಾರದಿಂದ ಏನಾಗಿದೆ ಅಂದರೆ, ಹಳೇ ವಿದ್ಯಾರ್ಥಿಗಳು, ಅಲ್ಲಿಯ ಮಾಸ್ತಿ ಹಳೆಯ ವಿದ್ಯಾರ್ಥಿಗಳು ತುಂಬ ಜನ ಅಲ್ಲಿ ಇಲ್ಲಿ ಇದ್ದಾರೆ. ಅವರೆಲ್ಲ ಈಗ ಬಂದು ಸೇರ್ತಾ ಇದ್ದಾರೆ. ಸಾಧಾರಣ ನಮಗೆ ಗೊತ್ತಿದ್ದ ಹಾಗೆ ಮೇಂಟೆನೆನ್ಸ್ ಮಾಡಲಿಕ್ಕೆ ಒಂದು 10-15 ಲಕ್ಷ ಕಲೆಕ್ಷನ್ ಮಾಡಿದ್ದಾರೆ ಆಗಲೇ. ಅಂದರೆ ಇದೊಂದು ಒಳ್ಳೆಯ ಬೆಳವಣಿಗೆ. ಶಾಲೆ ಕಟ್ಸ್ಕೊಡ್ತೀವಿ, ಆದರೆ ಅದನ್ನು ಹಾಗೆಯೇ ಮುಂದುವರ್ಸ್ಕೊಂಡು ಹೋಗುವಂಥ ಕಾರ್ಯಕ್ರಮ ಎಲ್ಲರಲ್ಲಿ ಬರಬೇಕು ಅಂತೇಳಿ ನಾವು ಎಲ್ಲ ಶಾಲೆಗಳಲ್ಲಿ ಹೇಳ್ತಾ ಇದ್ದೀವಿ. ಹಳೆಯ ವಿದ್ಯಾರ್ಥಿಗಳ ಸಂಘ ಮಾಡಿ ಅವರಿಂದ ಆದಷ್ಟು ಅನುದಾನವನ್ನು ಪಡೆದುಕೊಂಡು ಮುಂದೆ ಅದನ್ನು ಮೇಂಟೈನ್ ಮಾಡಬೇಕು ಅಂತ ಹೇಳಿ ಅದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಹೀಗಾಗಿ ತಮಗೆಲ್ಲರಿಗೂ ನಾಡಿದ್ದು 20 ತಾರೀಕಿಗೆ ಆ ಜಾಗಕ್ಕೆ ಬಂದು ಆದಷ್ಟು ಪಬ್ಲಿಸಿಟಿ ಕೊಟ್ಟು ನಮ್ಮನ್ನು ಎನ್ಕರೇಜ್ ಮಾಡಬೇಕಂತ ಕೇಳ್ಕೊಳ್ತೀವಿ.
ಉದ್ಘಾಟನೆಗೆ ಯಾರು ಗೆಸ್ಟ್ ಯಾರು ಬರ್ತಾರೆ ಸರ್?
ಕಳೆದ 2 ವರ್ಷದಿಂದ ಬಂದಿದ್ವಿ ಅನ್ಸುತ್ತೆ ನಿಮಗೆಲ್ಲ. DVG ಶಾಲೆ ಮಾಡಿದ್ರು.
ಮುಳಬಾಗಿಲು.
DVG ಶಾಲೆನೂ ಚಿಂತಾಮಣಿ ಕಡೆಯವರು, ಅಂದರೆ ಅಮೇರಿಕದಲ್ಲಿರೋರು ಚಿಂತಾಮಣಿಯವರು, ಅದರದ ಮೂಲ
ದಾನಿಗಳು.
ದಾನಿಗಳು. ಆ DVG ಶಾಲೆ ಮಾಡಿದ್ಮೇಲೆ ನಮಗೆ ಹೆಸರಾಂತ ಕವಿಗಳು ಇಲ್ಲಿ ಜಾಗಗಳಂತ ನೋಡಿದಾಗ ನಮಗೆ ನೆಕ್ಸ್ಟ್ ನಮಗೆ ಸಿಕ್ಕಿದ್ದು ಮಾಸ್ತಿ. ಮಾಸ್ತಿಗೆ ನಾವು ಆ ಡೋನರ್ ಅಮೇರಿಕದಿಂದ ಬಂದಿದ್ದರು. ಆ ಡೋನರ್ನ ಕರ್ಕೊಂಡು ಹೋಗಿ ಅಲ್ಲಿ ಜಾಗ ಎಲ್ಲ ತೋರಿಸಿದಾಗ ಅದು ನಿಮಗೆ ಗೊತ್ತಿರೋದು ಒಂಥರ ಬಾರ್ಡ್ರ್ ಏರಿಯಾಸ್, ಗಡಿನಾಡು ಜಾಗಗಳು ಅಂತೇಳಿ. ಯಾಕಂದ್ರೆ ಆಂಧ್ರ, ತಮಿಳುನಾಡು, ಕರ್ನಾಟಕದ ಭಾಗಗಳಲ್ಲಿ ಗಡಿ ಭಾಗಗಳಿರುವಂಥ ಜಾಗ. ಅದನ್ನು ಆ ದಾನಿಗಳು ನೋಡಿಬಿಟ್ಟು ಆ ಮಕ್ಕಳನ್ನೆಲ್ಲ ನೋಡಿ, ಯಾಕಂದ್ರೆ ಎಲ್ಲ ಬಡ ಮಕ್ಕಳೇ ಜಾಸ್ತಿ, ಆ ಜಾಗ ನೋಡಿ ನಾನು ಇದನ್ನು ಮಾಡ್ತೀನಿ ಅಂತೇಳಿ ಅವರು ಒಪ್ಪಿಗೆ ನೀಡಿದ ಮೇಲೆ ನಾವು ಅವ್ರಿಗೆ ಎಲ್ಲ ಪ್ರಪೋಸಲ್ಸ್ ಕಳಿಸಿದ್ವಿ. ಆ ಮಾಸ್ತಿ ಶಾಲೆ ಏನು ಅಂದರೆ ನಮಗೆ ಒಂಥರ ಹೋಲಿಸ್ಟಿಕ್ ಮಾಡಲ್ ಅಂತ ಹೇಳ್ತಾರೆ. ಎಲ್ಲ ಸೌಕರ್ಯಗಳು, ಕ್ಲಾಸ್ ರೂಮ್ ಕಟ್ಸ್ಕೊಳ್ಳೋದಲ್ಲದೆ ಕ್ಲಾಸ್ ರೂಮ್ ಒಳಗಡೆ ಬೆಂಚುಗಳು, ಆಮೇಲೆ TV, ಒಂದೊಂದು ಕ್ಲಾಸ್ ರೂಮ್ಗೂ ಸ್ಮಾರ್ಟ್ TV, ಟೀಚರ್ಸ್ಗೆ ಲ್ಯಾಪ್ಟಾಪ್ಸು ಮತ್ತು ಮಕ್ಕಳಿಗೆ ಟ್ಯಾಬ್ಸ್, ಆಮೇಲೆ CCTV ವ್ಯವಸ್ಥೆ ಇದೆ. ಆಮೇಲೆ ಮಕ್ಕಳಿಗೆ ಈಗ ಅಲ್ಲಿ ಕುಡಿಯೋ ಬೋರ್ವೆಲ್ ವಾಟರ್ ಇದೆಯಲ್ಲ, ಆ ಬೋರ್ವೆಲ್ನು ತೆಗೆಸ್ಕೊಟ್ಟಿದ್ದೀವಿ, ಪಂಪು ಹಾಕ್ಸಿದ್ದೀವಿ. ಬಟ್ ಆ ನೀರು ಕುಡಿಯೋದಕ್ಕೆ ಯೋಗ್ಯ ಅಲ್ಲ. ಅದಕ್ಕೆ RO ಫಿಲ್ಟ್ರಿಗೆ ಕೆಲವೆಲ್ಲನೂ ಅದಕ್ಕೆ ನ್ಯೂಟ್ರಲೈಸ್ ಮಾಡೋಂಥ ಉಪಕರಣಗಳೆಲ್ಲನೂ ಅಲ್ಲಿ ವ್ಯವಸ್ಥೆ ಮಾಡಿ ಮಕ್ಕಳಿಗೆ ಕುಡಿಯೋ ನೀರಿನ ಯೋಗ್ಯವಾಗಿರೋ ನೀರನ್ನು ಸೌಲಭ್ಯವನ್ನು ಕೊಟ್ಟಿದ್ದೀವಿ. ಆಮೇಲೆ ಲೈಟಿಂಗ್, ಸೋಲಾರ್ ಲೈಟಿಂಗ್ ಎಲ್ಲನೂ ವ್ಯವಸ್ಥೆ ಮಾಡಿದ್ವಿ. ನಮ್ಮ ಈ ಬೆಸ್ಕಾಮಿಂದ ವ್ಯವಸ್ಥೆ ಏನಾದರೂ ತೊಂದರೆಗಳಾದರೆ ಸೋಲಾರ್ ಲೈಟಿಂದ ನಾವೆಲ್ಲ ವ್ಯವಸ್ಥೆಗಳನ್ನು ಮಾಡೋದಕ್ಕೆ ಮಾಡಿದ್ವಿ.
ಮತ್ತು ಅಲ್ಲಿ ಕ್ಲೀನಿಂಗು, ಮೇಂಟೆನೆನ್ಸು ಎಲ್ಲನೂ ನಾವು ಈ ದಾನಿಗಳೇ 3 ವರ್ಷ ಅದನ್ನು ನಾವು ಮೇಂಟೈನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೂ ದಾನಿಗಳು ಕೂಡ ಸಹಾಯ ಮಾಡ್ತಾ ಇದ್ದಾರೆ. ಮತ್ತು ಶಾಲೆ ಅಂದರೆ ಟೀಚರ್ ಸೆಂಟ್ರಿಕ್. ಶಾಲೆಗೆ ಒಬ್ಬ ಮೇಷ್ಟ್ರು ಒಳ್ಳೆಯವನಾಗಿದ್ದರೆ ಆ ಶಾಲೆ ಮುಂದುವರ್ಕೊಂಡು ಹೋಗೋದು ತಮಗೆಲ್ಲ ಗೊತ್ತಿದೆ. ಅದಕ್ಕೆ ನಾವು ಯಾವಾಗಲೂ ಈ ಶಾಲೆಗಳನ್ನ ಸೆಲೆಕ್ಟ್ ಮಾಡಬೇಕಾದ್ರೆ ಆ ಟೀಚರ್ಸ್ ಎಫೆಕ್ಟಿವ್ನೆಸ್ ಹೇಗಿದೆ, ಅವ್ರ ಕಮಿಟ್ಮೆಂಟ್ ಹೇಗಿದೆ ಅಂಥದ್ದೆಲ್ಲ ನೋಡ್ತೀವಿ. ಆ ಥರ ನೋಡಿದಾಗ ನಮಗೆ ಮಾಸ್ತಿ ಶಾಲೆಯಲ್ಲೇ ನಮಗೆ ಆ ಟೀಚರ್ಸ್ ಕಮಿಟ್ಮೆಂಟ್ನು ಭಾಳ ಚೆನ್ನಾಗಿತ್ತು. ಮತ್ತು ಅವರೆಲ್ಲನೂ ಸರ್ಕಾರಿ ಶಾಲೆಗಳೆಲ್ಲ ಮೆರಿಟ್ ಟೀಚರ್ಸ್ ಇರೋದು, ಹೈಲಿ ಟ್ಯಾಲೆಂಟೆಡ್. ಅವ್ರಿಗೆ ಒಂದು ಚೂರು ಈ ವ್ಯವಸ್ಥೆಯಲ್ಲಿ ನಾವು ಟೀಚರ್ಸ್ ಟ್ರೈನಿಂಗು ಕೊಡ್ತೀವಿ. ಅವ್ರಿಗೆ ಹೈ ಮೋಟಿವೇಶನ್ಗೆ ಏನು ಬೇಕೋ ಆ ತರಬೇತಿ ಎಲ್ಲ ಕೊಡ್ತಾ ಇದ್ದೀವಿ. ಆಮೇಲೆ ಟೀಚರ್ಸ್ ನಮಗೆ ಅಲ್ಲಿ ಏನೋ ಶಾರ್ಟೇಜ್ ಇದ್ರೂ ಹೊಸ ಟೀಚರ್ಸ್ನ ರಿಕ್ರೂಟ್ ಮಾಡೋದಕ್ಕೂ ನಾವು ಗೆಸ್ಟ್ ಟೀಚರ್ಸ್ ಅಂತೇಳಿ ನಾವು ಈ ದಾನಿಗಳ ಮೂಲಕನೂ ಮಾಡಿಸ್ಕೊಡ್ತಾ ಇದ್ದೀವಿ.